ಹರೇ ಶ್ರೀನಿವಾಸ, ಹರಿ ಓಂ. ಎಲ್ಲರಿಗೂ Saraswathi shree vaari ಚಾನಲ್ಗೆ ಸ್ವಾಗತ. ಇವತ್ತು ನಾವು ನಮ್ಮ ಮನೆ ದೇವರಾದ ಶನೇಶ್ವರ ಮುನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಹಾಗಾಗಿ ಒಂದು ವಿಡಿಯೋ ಮಾಡಿದ್ದೀನಿ. ಅಲ್ಲಿ ತುಂಬ ಶಕ್ತಿಶಾಲಿ ಹಾಗೂ ಪವರ್ಫುಲ್ಲು ಇದೆ. ಏನಪ್ಪ ಅಂತಂದರೆ ಮುನೇಶ್ವರ ಮತ್ತು ಶನೇಶ್ವರ ಸ್ವಾಮಿಯವರು ಒಂದೇ ಊರಲ್ಲಿ ಒಂದೇ ಜಾಗದಲ್ಲಿ ನೆಲೆಸಿದ್ದಾರೆ. ಎಲ್ಲಿ ಅಂದರೆ ಮರೂರು ಹ್ಯಾಂಡ್ ಪೋಸ್ಟಿಂದ ಮುಂದಕ್ಕೆ ಹೋದರೆ ಅಲ್ಲಿ ತಿಗುಡ್ರುಪಾಳ್ಯ ಅಂತ. ತಿಗುಡ್ರುಪಾಳ್ಯದಿಂದ ಒಳಗಡೆ ಬಂದರೆ ಒಂದೂವರೆ ಕಿಲೋಮೀಟ್ರು ಕೊಂಡದ ಆಲ್ಮರ ಅಂತ. ಕೊಂಡ ಆಲ್ಮರ ಅಂದರೆ ತುಂಬ ಫೇಮಸ್ಸು ಸುತ್ತ ಹಳ್ಳಿಗೂ. ಕೊಂಡ ಆದಮೇಲೆ ಅಲ್ಲಿ ಆಲ್ಮರ ಬಂದಿರೋದ್ರಿಂದ ಕೊಂಡ ಆಲ್ಮರ ಅಂತ ಇಟ್ಟಿದ್ದಾರೆ. ನೂರಾರು ವರ್ಷದ ಹಳೇ ದೇವಸ್ಥಾನ ಆಗಿದೆ. ತುಂಬ ಜನ ಭಕ್ತರು ಇದ್ದಾರೆ ಅಲ್ಲಿ. ಅಲ್ಲಿ ಪ್ರತಿ ಮಂಗಳವಾರ, ಗುರುವಾರ, ಭಾನುವಾರ ಬಂದು ಮುನೇಶ್ವರನ ಮಾಡಿಕೊಂಡು ಕೋಳಿ ಮರಿಗಳ್ನ ಕುಯ್ಕೊಂಡು ಸೇವೆ ಮಾಡ್ಕೊಂಡು ಹೋಗ್ತಾರೆ. ನಾವು ವರ್ಷಕ್ಕೊಂದ್ಸರಿ ಹೋಗಿ ನಮ್ಮ ಮನೆಯಿಂದ ಒಂದು ತಳಿಗೆ ಕೊಟ್ಕೊಂಡು ಒಂದು ಪೂಜೆ ಮಾಡ್ಕೊಬರ್ತೀವಿ. ಈ ವರ್ಷವೂ ಹೋದ ಸರಿ ಮಾಡ್ದಂಗೆ ಈ ವರ್ಷವೂ ನಾವೆಲ್ಲ ಹೋಗಿ ಅಲ್ಲಿ ಒಂದು ಏನು ನಾವು ಹೋಗಿದ ತಕ್ಷಣ ಉಳ್ಕೊಳಕ್ಕೆ ಒಂದು ರೂಮ್ ಇರುತ್ತೆ. ಆ ರೂಮೆಲ್ಲ ನಾವು ಸ್ವಚ್ಛ ಮಾಡಿಕೊಂಡು ನಾವು ತಂದಿರೋಂಥ ಸಾಮಾನೆಲ್ಲ ಇಳಿಸ್ಕೊಂಡು ನಾವಲ್ಲಿ ಒಂದು ಒಂದು ಏನು ಒಂದು ಮೊದಲು ಒಂದು ಶನೇಶ್ವರ ಸ್ವಾಮಿಯವ್ರಿಗೆ ಪೂಜೆ ಮಾಡಬೇಕು. ಯಾಕಂದರೆ ಶನೇಶ್ವರ ಸ್ವಾಮಿಯವ್ರಿಗೆ ಒಂದು ಅವಲಕ್ಕಿ ಪ್ರಸಾದ ಒಂದು ತಳಿಗೆ ಕೊಟ್ಟಾದಮೇಲೆ ನಾವು ಮತ್ತೆ ಆ ಜಾಗಕ್ಕೆ ಹೋಗೋಕ್ಕಾಗೋದಿಲ್ಲ. ಅಲ್ಲಿ ನಾವೊಂದು ಅಂಟು ಮುಂಟು ಮೈಲಿಗೆ ಮಾಡ್ದಂಗೆ ನಾವು ಈ ಕಡೆ ಬಂದುಬಿಟ್ರೆ ಆಮೇಲೆ ನಾವು ಒಂದು ನಾನ್ ವೆಜ್ ಮುಡೋ ಮುಟ್ಟೋವಂಥ ಕಾರ್ಯಕ್ರಮ ಬಂದುಬಿಡುತ್ತೆ. ಸೊ ಹಂಗಾಗಿ ಮೊದಲು ನಾವು ಶನೇಶ್ವರ ಸ್ವಾಮಿಯವ್ರಿಗೆ ಭಕ್ತಿಯಿಂದ ಒಂದು ಪೂಜೆ ಮಾಡಿಕೊಂಡು ಅವ್ರಿಗೆ ಒಂದು ಏನು ನಮ್ಮ ಮನೆಯಿಂದ ತೊಗೊಂಡೋಗಿರ್ತೀವಿ ಒಂದು ಮಡ್ಲಕ್ಕಿ ಆಗಲಿ ಅವಲಕ್ಕಿ ಒಂದು ಪ್ರಸಾದ ಮುಗಿಸ್ಕೊಂಡು ನಾವೊಂದು ಮಹಾಮಂಗಳಾರತಿ ತೊಗೊಂಡು ನಾವು ಆ ಈ ಸೈಡ್ ಬಂದುಬಿಟ್ರೆ ಮತ್ತೆ ನಾವು ಆ ಕಡೆ ಹೋಗಂಗಿಲ್ಲ. ಏನಕ್ಕೆ ನಾನು ವಿಶೇಷವಾಗಿ ಹೇಳ್ತಾ ಇದ್ದೀನಿ, ಎರಡು ದೇವರು ಒಂದೇ ಥರ ನೆಲೆಸಿರೋದ್ರಿಂದ ಇಲ್ಲಿ ವರ್ಷಕ್ಕೊಂದ್ಸರಿ ಜಾತ್ರೆನೂ ಆಗುತ್ತೆ. ಮತ್ತು ಈ ದೇವಸ್ಥಾನದ ಬಗ್ಗೆ ಮೂರು ನಾಲ್ಕು ವಿಡಿಯೋ ಮಾಡಿದ್ರೂ ಸಾಲಲ್ಲ, ಅಷ್ಟು ಒಂದು ಶಕ್ತಿ ಇದೆ. ನಾನು ಇವತ್ತು ನಾವೊಂದು ಮುನಿಯಪ್ಪನ ಮಾಡೋಕ್ಕೆ ಹೋಗಿದ್ದರಿಂದ ಸಿಂಪಲಾಗಿ ಒಂದು ವಿಡಿಯೋ ಮಾಡಿದ್ದೀನಿ. ಹತ್ತಾರು ಹಳ್ಳಿಗೆ ಅಲ್ಲಿಂದ ದೇವ್ರುಗಳು ಹೋಗ್ತವೆ, ಮೆರವಣಿಗೆ ದೇವ್ರುಗಳು. ನಾವು ನಮ್ಮ ಮನೆಗೆ ಎರಡು ಸರಿ ಕರ್ಕೊಂಬಂದು ಶನೇಶ್ವರ ಸ್ವಾಮಿ ಕಥೆನೂ ಮಾಡಿಸಿದ್ದೀವಿ. ಅಷ್ಟು ಶಕ್ತಿ ಇದೆ ಆ ಜಾಗಕ್ಕೆ. ತುಂಬ ಜನ ಮಕ್ಕಳಾಗದೇ ಇದ್ದವರು, ಮಕ್ಕಳ ಮದುವೆ ಆಗದೆ ಇದ್ದವರು, ಒಂದು ಎಜುಕೇಷನ್ಗೆ, ಒಂದು ಉದ್ಯೋಗಕ್ಕೆ ತುಂಬ ಜನ ಭಕ್ತಾದಿಗಳು ಅಲ್ಲಿಗೆ ಹೋಗ್ತಾರೆ. ಇವತ್ತು ನಾವು ಐನೋರಿಗೆ ಹುಷಾರಿಲ್ದಿದ್ದ ಕಾರಣದಿಂದ ಒಂದು ನಾಲ್ಕೈದು ತಿಂಗಳಿಂದ ದೇವಸ್ಥಾನಕ್ಕೆ ಬಂದಿರಲಿಲ್ಲ. ಹಾಗಾಗಿ ಸಡನ್ನಾಗಿ ನಾವು ಫೋನ್ ಮಾಡಿ ಕೇಳಿಕೊಂಡು ಹೋದ್ವಿ. ನಾವು ಅಲ್ಲಿ ಪೂಜೆ ಮಾಡೋಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಭಕ್ತಾದಿಗಳು ಬಂದು ಅಲ್ಲಿ ಅವರು ಸೇವೆ ಮಾಡ್ತಾರೆ. ಬಸ್ಸು, ಟಿ ಟಿ, ಕಾರ್ಗಳೆಲ್ಲ ನಿಂತ್ಕೊಂಡ್ಬಿಡ್ತಾರೆ. ಯಾಕಂದರೆ ಹಳೆಯ ದೇವಸ್ಥಾನ ಆಗಿರೋದ್ರಿಂದ ತುಂಬ ಹಳೆಯ ಜನ, ಹಳುಬ್ರು ಯಾರೂ ಆ ದೇವಸ್ಥಾನನ ಮರೆಯಲ್ಲ. ಬಂದು ಏನು ಆ ಮುನೇಶ್ವರನಿಗೆ ಒಂದು ಪೂಜೆ ಕೊಟ್ಟು ಅವ್ರ ಮನೆಯಿಂದ ಒಂದು ಕೋಳಿನೋ ಮೇಕೆನೋ ಏನೋ ಅವ್ರ ಯಥಾಶಕ್ತಿ ತಂದಿರ್ತಾರೆ. ಅದನ್ನು ಅಲ್ಲೇ ಆ ಸ್ವಾಮಿಗೆ ಮುಂದೆ ಒಪ್ಪಿಸಿ ಅದನ್ನ ಅಲ್ಲಿ ಕಟ್ ಮಾಡಿ ತಿರ್ಗಾ ಆ ಸ್ವಾಮಿಗೆ ನಾವು ಅದು ನೈವೇದ್ಯ ಮಾಡಿಟ್ಟು ನಾವು ಬಂದಂತಹ ಭಕ್ತಾದಿಗಳಿಗೋ ಇಲ್ಲ ನಾವೇ ಹೋಗ್ಬೇಕಾದ್ರೆ ನಮ್ಮ ಅಕ್ಕಪಕ್ಕ ನಾದಿನಿದಿರ್ನ ರಿಲೇಷನ್ನು ಯಾರನ್ನ ಕರ್ಕೊಂಡು ಹೋಗಿರ್ತೀವಿ, ಒಂದು ಐದು ಜನ ಎಲೆ ಎತ್ಬಿಟ್ಟು ನಾವಲ್ಲಿ ಊಟ ಮಾಡಿಕೊಂಡು ಬರಬೇಕು. ಇಲ್ಲಿ ಅಲ್ಲಿ ತುಂಬ ಜನ ಯಾರು ಬರ್ತಾರೆ ಅಂದರೆ ಈ ಒಂದು ಗಾಳಿ ಸೋಕಾಗಿರ್ತಾರೆ, ಸುಮ್ಮ ಸುಮ್ಮನೆ ಹೆದ್ರುಕೊಂಡು ಏನೋ ಒಂದು ಪಿಕ್ ಥರ ಇರುತ್ತೆ ಅಂಥವರಲ್ಲಿ ಪ್ರದಕ್ಷಿಣೆನೂ ಇರ್ತಾರೆ. ಇರೋಕ್ಕೆ ಅಲ್ಲಿ ವ್ಯವಸ್ಥೆ, ರೂಮಿನ ವ್ಯವಸ್ಥೆ, ನೀರಿನ ವ್ಯವಸ್ಥೆ. ಆದರೆ ಅಡುಗೆ ಮಾತ್ರ ಅವರೇ ತೊಗೊಂಡೋಗಿ ಐಟಮೆಲ್ಲ ಮಾಡ್ಕೊಂಡು ತಿನ್ನಬೇಕು. ಇನ್ನು ಮಿಕ್ಕಿದ ವ್ಯವಸ್ಥೆ ಎಲ್ಲ ಆ ದೇವಸ್ಥಾನದ ಐನೋರೇ ವ್ಯವಸ್ಥೆ ಮಾಡಿರ್ತಾರೆ. ನೋಡಿ, ನಾವು ಏನು ತೊಗೊಂಡೋಗಿದ್ವೋ ಅದನ್ನು ನಾವೆಲ್ಲ ರೆಡಿ ಮಾಡಿ ಅಡುಗೆ ಮಾಡಾದಮೇಲೆ ಅಲ್ಲಿ ಸ್ವಾಮಿ ಮುಂದೆ ನೈವೇದ್ಯಕ್ಕಿಟ್ಟು ಆ ಸ್ವಾಮಿಗೆ ಒಪ್ಪಿಸಿದ್ರೆ ಒಂದು ಮಕ್ಕಳು ಮರಿಗೆ ಗಾಯ ಪಾಯ ಒಂದು ಸಣ್ಣ ಪುಟ್ಟ ರೋಗ ರುಜಿನಗಳೆಲ್ಲ ವಾಸಿ ಆಗುತ್ತೆ ಅನ್ನೋ ಒಂದು ನಂಬಿಕೆ ನಮಗೆ ಇದೆ ಸ್ವಾಮಿ ಮೇಲೆ. ಮುನೇಶ್ವರ ಅಂದ್ರೇ ಅಷ್ಟು ಶಕ್ತಿ, ಅಷ್ಟು ಭಕ್ತಿ. ಪ್ರತಿಯೊಬ್ಬರೂ ಯಾರೇ ಅವ್ರವ್ರ ಹೊಲದಲ್ಲಾಗಲಿ ಮನೇಲಾಗಲಿ ಮುನೇಶ್ವರನ ಪೂಜೆ ಮಾಡ್ತಾರೆ. ನೀವು ಒಂದ್ಸರಿ ಈ ಜಾಗಕ್ಕೆ ಬನ್ನಿ, ನಿಮ್ಮ ಸಣ್ಣ ಪುಟ್ಟ ಕಷ್ಟಗಳು ಏನೇ ಇದ್ರೂ ಹೇಳ್ಕೊಳ್ಳಿ, ಸ್ವಾಮಿ ನಿಮ್ಮ ಕಷ್ಟನ ಬಗೆಹರಿತಾರೆ. ಯಾಕೆ ಅಂದರೆ ನಾನು ಅಷ್ಟು ಸುಮ್ಮ ಸುಮ್ಮನೆ ನಾನು ಯಾವುದೇ ಒಂದು ವಿಡಿಯೋನೂ ನಾನು ಮಾಡೋದಿಲ್ಲ. ಅಲ್ಲಿ ನಾವು ಕಣ್ಣಿಂದ ನೋಡಿರೋ ಅಂಥ ಜಾಗ, ಅಲ್ಲಿ ಏನು ಶಕ್ತಿ ಇದೆ, ಏನು ಒಂದು ಪವರ್ ಇದೆ ಅನ್ನೋದು ನಮ್ಮಂಥ ಹಳೆಯ ಭಕ್ತಾದಿಗಳಿಗೆ ಗೊತ್ತಿರುತ್ತೆ. ನಾವೊಂದು ಏನೇ ಕೆಲಸ ಮಾಡಬೇಕು ಅಂದರೂ ಅಲ್ಲಿ ಒಂದು ಅಪ್ಪಣೆ ತಗೊಂಡೆ, ಒಂದು ಶಾಸ್ತ್ರ ಕೇಳದೆ ನಾವು ಮುಂದಕ್ಕೆ ಹೋಗಲ್ಲ. ಅಲ್ಲಿ ದೇವರು ಬರುತ್ತೆ, ಶಾಸ್ತ್ರನೂ ಹೇಳ್ತಾರೆ, ಪ್ರತಿಯೊಂದು ಇಂಗಿಸ್ಕೊಡ್ತಾರೆ. ಏನಂದರೆ ಐನೋರನ್ನ ನಾವು ಅಣ್ಣ ಅಂತಲೇ ಕರಿತೀವಿ. ಅವ್ರಿಗೊಂದು ಸ್ವಲ್ಪ ಆರೋಗ್ಯ ಸರಿ ಇಲ್ದದ ಕಾರಣ ಈಗ ಒಂದು ಮೂರ್ನಾಲ್ಕು ತಿಂಗಳಿಂದ ಅವರು ಸ್ವಲ್ಪ ರೆಸ್ಟಲ್ಲಿದ್ದರು. ನೋಡಿ ಸ್ನೇಹಿತರೆ, ಒಂದು ಒಂದೂವರೆ ಎಕರೆ ಎರಡು ಎಕರೆ ಮೇಲೆ ಈ ಆಲದ ಮರ ಇದೆ. ಎಲ್ಲ ನಾನು ಒಂದೇ ವಿಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ, ಮತ್ತೆ ನಾನು ವಿಡಿಯೋ ಮಾಡ್ತೀನಿ. ನೀವು ಒಂದು ಸರಿ ಭೇಟಿ ಕೊಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಹರಿ ಓಂ.